ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಸುಜಾತಾ ಭಟ್ ಹಾಜರಾಗಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಸುಜಾತಾ ಭಟ್ಗೆ ನೋಟಿಸ್ ಅನ್ನು ಕೊಡಲಾಗಿತ್ತು. ಬೆಂಗಳೂರಿನಿಂದ ತನಿಖೆಗೆ ಆಗಮಿಸಿದ್ದಾರೆ ಸುಜಾತಾ ಭಟ್. ಧರ್ಮಸ್ಥಳ ಬುರುಡೆ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆಯಲಿದೆ. ಧರ್ಮಸ್ಥಳ ಪ್ರಕರಣ ಸಂಬಂಧ ಎಸ್ಐಟಿ ವಿಚಾರಣೆಗೆ ಸೋಮವಾರ ಹಾಜರಾಗುವಂತೆ ಸುಜಾತಾ ಭಟ್ಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸುಜಾತಾ ಭಟ್ ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಧಾವಿಸಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಆರಂಭದಲ್ಲಿ ಆರೋಪಿ ದೂರುದಾರ ಚಿನ್ನಯ್ಯ ಜೊತೆಗೆ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್ ಇವರ ಜೊತೆ ಸುಜಾತಾ ಭಟ್ ದೆಹಲಿಗೆ ಹೋಗಿದ್ದ ಪ್ರಕರಣ ಹಾಗೂ ಚಿನ್ನಯ್ಯರಿಗೆ ಬೆಂಗಳೂರು ಮನೆಯಲ್ಲಿ ಆಶ್ರಯ ನೀಡಿದ್ದ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಅಂದರೆ ಇವತ್ತು ಸೋಮವಾರ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸನ್ನು ಕೊಡಲಾಗಿತ್ತು. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾಗುವಂತೆ ಕೊಟ್ಟ ನೋಟಿಸ್ನ ಹಿನ್ನೆಲೆಯಲ್ಲಿ ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗಿದ್ದಾರೆ. ರೆಡಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ನೀಡ್ತಾ ಹೋಗ್ತಾರೆ. ಶಂಶೀರ್, ಇವತ್ತು ಯಾವ ಆಯಾಮದಲ್ಲಿ ವಿಚಾರಣೆ ನಡೆಯುತ್ತೆ?
ಆ ಮುಖ್ಯವಾಗಿ ಇವತ್ತು ಧರ್ಮಸ್ಥಳ ತರ ತಲೆಬುರುಡೆ ಪ್ರಕರಣ ಏನಿದೆ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಗೂ ಆ ದೂರುದಾರ ಚಿನ್ನಯ್ಯ ಮತ್ತು ಹೋರಾಟಗಾರರಾದ ಜಯಂತಿ ಟಿ, ಗಿರೀಶ್ ಮಠಣ್ಣ ಅವರ ಜೊತೆ ಸುಜಾತ ಭಟ್ ಅವರು ದೆಹಲಿಗೆ ಹೋಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಗೂ ಬೆಂಗಳೂರಲ್ಲಿ ದೂರುದಾರ ಚಿನ್ನಯ್ಯ ಇವರಿಗೆ ಅವರ ಒಂದು ಮನೆಯಲ್ಲಿ ಆಶ್ರಯ ನೀಡಿದ ಹಿನ್ನೆಲೆಯಲ್ಲಿ ಸುಜಾತ ಭಟ್ ಅವರಿಗೆ ಮತ್ತೆ ಎಸ್ I T notice ಮೊನ್ನೆ ನೀಡಿರುವಂತದ್ದು. ಅದರಂತೆ ಕಟ್ಟುನಿಟ್ಟಾಗಿ ಇವತ್ತು ವಿಚಾರಣೆ ಹಾಜರಾಗುವಂತೆ ಆ ನೋಟಿ ನೋಟಿಸ್ ನಲ್ಲಿ ಸೂಚಿಸಲಾಗಿತ್ತು. ಅದರಂತೆ ಇದೀಗ ಬೆಂಗಳೂರಿಗೆ ಬೆಂಗಳೂರಿನಿಂದ ಇವತ್ತು ಬೆಳಗ್ಗೆ ಬೆಳ್ತಂಗಡಿ ಎಸ್ I T ಕಚೇರಿಗೆ ಸುಜಾತ ಭಟ್ ಅವರು ವಿಚಾರಣೆಗೆ ಹಾಜರಾಗಿರುವಂತದ್ದು. ಜೊತೆಗೆ ಇವತ್ತಿನ ವಿಚಾರಣೆ ಏನಿದೆ ಮಹತ್ವ ಆಯಾಮವನ್ನು ಪಡೆದುಕೊಂಡಿರುವಂತದ್ದು. ಈ ಈ ಮೂರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಜಾತ ಭಟ್ ಅವರನ್ನ ಹಲವಾರು ಆಯಾಮಗಳಲ್ಲಿ ಎಸ್ I T ಅಧಿಕಾರಿಗಳು ಇವತ್ತು ತನಿಖೆಗೆ ಒಳಪಡಿಸಿ ಹಲವಾರು ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಸುಜಾತ ಭಟ್ ಅವರ ಜೊತೆಗೆ ಆ ಜಯಂತಿ ಟಿ ಇರ್ಬೋದು, ಗಿರೀಶ್ ಮಠಣ್ಣ ಅವರು ಇರ್ಬೋದು, ತಿಮರೋಡಿ ಅವರಿಗೆ ಕೂಡ ಮೊನ್ನೆ ನೋಟಿಸ್ ಅನ್ನ ಇವತ್ತು ಆ ಇವತ್ತು ಆಚರಣೆ ವಿಚಾರಣೆಗೆ ಹಾಜರಾಗುವಂತೆ ಎಸ್ I T ಕೂಡ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೂಡ ನೀಡಲಾಗಿತ್ತು. ಯಾಕಂದ್ರೆ ಇದೀಗ ಮಹತ್ವದ ಅಂದ್ರೆ ಮುಖ್ಯವಾಗಿ ಈ ಒಂದು ಪ್ರಕರಣ ಏನಿದೆ ಆ ಅಂತಿಮ ಹಂತಕ್ಕೆ ಬರ್ತಾ ಇದೆ ಎಂಬ ಮಾಹಿತಿ ಇರುವಂತದ್ದು. ಜೊತೆಗೆ ಆ ಅಂತಿಮ ಹಂತಕ್ಕೆ ಬರುವಂತಹ ಹಿನ್ನೆಲೆಯಲ್ಲಿ ಹಲವಾರು ಮಾಹಿತಿಗಳನ್ನ ಇನ್ನು ಬಿಟ್ಟು ಹೋದಂತಹ ಮಾಹಿತಿಗಳನ್ನ ಕಲೆ ಹಾಕೋಕೆ ಅಥವಾ ಇನ್ನೇ ಏನಾದರೂ ಹೊಲ ಸುಳಿವು ಸಿಗುತ್ತೆ ಎಂಬುದರ ನೆಲೆಯಲ್ಲಿ ಎಸ್ I T ಅಧಿಕಾರಿಗಳು ಇವತ್ತು ಸುಜಾತ ಭಟ್ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ವಿಚಾರಣೆ ಸದ್ಯ ಆಗ್ತಾ ಇದೆ. ಎಷ್ಟು ಗಂಟೆವರೆಗೆ ಆಗುತ್ತೆ ಎಂಬ ನಿಖರವಾದಂತಹ ಮಾಹಿತಿ ಇಲ್ಲ. ಆದ್ರೆ ಸಂಜೆವರೆಗೆ ಕೂಡ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಂಶೀರ್.